ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೋಡ್ರಿ ಫ್ರೆಂಡ್ಸ್, ರಾತ್ರಿ ಅಷ್ಟೇ ಮಾಡಿದ್ದೆ, ಮತ್ತು ಕಂಟಿನ್ಯೂ ಮಾಡಲಿಲ್ಲ. ಅಡ್ಗೆನೂ ಏನೂ ಮಾಡೋಕೆ ಹೋಗಲಿಲ್ಲ, ಬರೀ ಅನ್ನ ಒಂದು ಮಾಡ್ಕೊಂಡು ತಿಂದ್ವಿ. ಈಗ ಬೆಳಿಗ್ಗೆ ಎದ್ದು ನಮ್ಮ ಮನೆಯವರೆಲ್ಲ ಕೆಲಸ ಮಾಡಿಕೊಟ್ಟಾರ, ನಾವು ಅಡುಗೆ ಮಾಡಕತ್ತೀವಿ, ಅವರು ಮನೆ ಕೆಲಸ ಮಾಡಿದ್ರು. ನೋಡ್ರಿ, ಬೀಟ್ರೂಟ್ ಪಲ್ಯ ಮಾಡೀನಿ, ಚಪಾತಿ ಹಿಟ್ಟು ನಾದಿದೆ, ಬೀಟ್ರೂಟ್ ಪಲ್ಯ ಮಾಡಿದೆ. ಚಪಾತಿ ಹಿಟ್ಟು ನಾದ್ಬಿಟ್ಟ ಪಲ್ಯಕ್ಕೆ ರೆಡಿ ಮಾಡ್ಕೊಂಡು ಪಲ್ಯ ಒಗ್ಗರಣೆ ಕೊಟ್ಟಿನಿ. ಅಂದಮೇಲೆ ಚಾನು ಕೂಡ ಕಾಸಿಟ್ಟಿನಿ. ಅವರು ಚಾದಾಗ ಚಪಾತಿ ತಿಂತಾರೆ, ಹಾಗಾಗಿ ಹಾಲು ಸ್ವಲ್ಪ ಇತ್ತು, ಹಂಗಾಗಿ ನೀರಾಗೈತೆ ಅದು ಚಾ. ಇಲ್ಲಿ ಹಿಟ್ಟು ನೋಡ್ರಿ ಎಷ್ಟು ಚಲೋ ನಾದೈತಿ, ಎಷ್ಟು ಮೆತ್ತಗ ಇದಾಗೈತಿ, ನೆನ್ದೈತಿ. ಪಲ್ಯ ಮಾಡೋಕೆ ನಾವು ಮುಂಚೆನ ಹಿಟ್ಟು ನಾದಿ ಇಟ್ಬಿಟ್ರೆ ಚಲೋ ಹೊತ್ನ್ಯಾಗ ಹಿಟ್ಟು ಇದಾಗ್ಬಿಡ್ತೈತಿ, ನೆನಿತೈತಿ. ಪಲ್ಯದ ಆ ಕಡೆ ಇಟ್ಟು ಈಗ ಚಪಾತಿ ಮಾಡ್ತೀನಿ. ಅವರು ಜಳಕ ಮಾಡಕ್ಕೆ ಹೋಗ್ಯಾರ. ಮನೆ ಎಲ್ಲ ಸ್ವಚ್ಛ ಮಾಡಿಕೊಟ್ರು, ನೆಲ ಒರೆಸ್ಕೊಟ್ಟಾರ. ನಾನು ಇದನ್ನೆಲ್ಲ ಮಾಡಿ ಜಳಕ ಮಾಡಿ ದೀಪ ಹಚ್ತೀನಿ. ಅವರ ಹಚ್ತಿದ್ರು, ಅವ್ರಿಗೆ ಲೇಟ್ ಆಗುತ್ತೆ, ಹಾಗಾಗಿ ಟೈಮ್ ಆಕೈತೆ. ಅವ್ರು ದೀಪ ಹಚ್ಕೊತ ಕುಂತ್ರೆ ನಾನೇ ಸ್ನಾನ ಗೀನ ಮಾಡಿ ಹಚ್ಚಿದ್ರಾತು. ಈಕಿ ನಮ್ಮಿ ತಾಯಿ ಈಗ ಎದ್ದಾಳ, ನಾವೇನು ಎದ್ದಾಳ ಅಲ್ಲೇ ಅಲ್ಲೇ ಕುಂತಾಳ ಆಕಿ ಹಾಸಿಗ್ಯಾಗ, ಇನ್ನೂ ಕರ್ಕೊಂಬಂದಿಲ್ಲ ಹೊರಗೆ. ಬೀಟ್ರೂಟ್ ತಂದಿದ್ದೆ, ಭಾಳ ದಿವಸ ಆಗಿತ್ತು ಆನೆ, ಹಾಗಾಗಿ ಲಾಸ್ಟಿಗೆ ಅದನ್ನೇ ಮಾಡೋದು. ಬೀಟ್ರೂಟ್ ಕೆಡಂಗಿಲ್ಲ ಅದು ಲಘುನ ಬೀಟ್ರೂಟ್.
ವಾ ವಾ, ಮಮ್ಮಿ ಪೂಜೆ ಹಚ್ಚ ಕೂತಾಳ ನೋಡ್ರಿ, ಕುತ್ಕೊಂಡಾಳ ಇಲ್ಲಿ ನೋಡ್ರಿ ಫ್ರೆಂಡ್ಸ್. ಈಕಿನ ಅವ ಅವ ನಾ ಕೂತಿದ್ದು ಇಷ್ಟೊತ್ತನ. ಹಾಯ್ ಹೇಳು ನಾವೇ ಏನವೇ ಹಾಯ್ ಹಾಯ್ ನೋಡ್ರಿ ಅನ್ನಂಗಿಲ್ಲ ಅಂತ. ನಮ್ಮ ಮಮ್ಮಿ ಪೂಜೆ ಹಚ್ಚ ಕುಂತಾಳೆ. ಇವತ್ತು ಸೋಮವಾರ, ನಮಗೆ ರಜಾ, ಸ್ಟಡಿ ಹಾಲಿಡೇ ಕೊಟ್ಟಾರ.
ನೋಡ್ರಿ, ಬಿಸಿಲು ಬಿದ್ದೈತಿ. ತೆಗಿತಾರೆ ರೀ, ನಾಷ್ಟ ಮಾಡ್ಬೇಕು.
<laughs>
ನಿಂಗೆ ಹೊಡಿತೀನ ನಾವೇ? ಹೇಳೊಮ್ಮೆ.
ಈಗ ನಾಷ್ಟ ಆವಾಗಲೇ ಆಯಿತು. ಅದಾದಮೇಲೆ ವೀಡಿಯೋನ ಮಾಡ್ಕೊಂಡಿಲ್ಲ. ಬಟ್ಟೆ ತೊಗೊಂಬಂದೆ ಹೋಗಿ, ಬಟ್ಟೆ ತೊಗೊಂಬಂದು ನಿನ್ನಿದು ಮನ್ನಿದು ಎಲ್ಲ ಮಡಿಚಿ ಹೊಂದಿಸ್ಕೊಂಡು ಇಟ್ಕೊಂಡೆ. ಈಕಿ ನಾವ್ಯಾಗ ಸ್ನಾನ ಮಾಡಿಸಿದೆ, ಇಲ್ಲಿ ಕೂತಾಳ್ರಿ. ಸ್ನಾನ ಮಾಡಿಸಿ ರೆಡಿ ಮಾಡಿ ಕುಂದರ್ಸಿನಿ. ಈಗ ಆಕಿಗೆ ಅಡ್ಗೆ ರೆಡಿ ಮಾಡಾಕತ್ತಿದ್ದೆ. ಆಕಿ ಓದ್ಕೊಂತ ಕುಂತಾಳ, ಕಾಣ್ತಾನ ಓದ್ಕೊಂತ ಕುಂತಾಳ.
ಹಾಂ, ನಾನು ಇದನ್ನು ಮಾಡಾಕತ್ತಿದ್ದೆ, ಸಾಂಬಾರಿಗೆ ಮಸಾಲೆ ರುಬ್ಕೊಳಕ್ಕೆಲ್ಲ ಹಾಕಕತ್ತಿದ್ದೆ. ನಮ್ಮ ನಾವೇ ಬಾತ್ರೂಮ್ ಮಾಡ್ಕೊಂಡ್ಲು, ಹಾಗಾಗಿ ಹೋಗಿ ಆಕಿಗೆ ಸ್ನಾನ ಮಾಡಿಸ್ಕೊಂಬಂದೆ. ಈಗ ಈ ಮಸಾಲೆ ರುಬ್ಬಬೇಕು. ಹುರುಳಿ ಕಾಳು ಅದಾವೆ, ಮೊನ್ನೆ ನೆನೆ ಹಾಕಿದ್ನಲ್ಲ, ಇನ್ನೂ ಒಂದು ಸ್ವಲ್ಪ ಎರಡು ಆಲೂಗಡ್ಡೆ ಇಲ್ಲಿ ಹಾಕಿಟ್ಟಿನಿ, ಸಿಪ್ಪಿ ಸುಲ್ದಿನಿ, ಹೆಚ್ಕೊಂಡಿಲ್ಲ. ಮಾಡಬೇಕೀಗ ಸಾಂಬಾರು ಮಾಡಿ ಅನ್ನ ಮಾಡಬೇಕು. ಒಂದೇ ಚಪಾತಿ ತಿಂದಾಳ ಆಕಿ ಬೆಳಿಗ್ಗೆ, ಅದಕ್ಕೆ ಈಗ ಅನ್ನ ಸಾಂಬಾರು ಮಾಡೀನಿ ಅಂದ್ರೆ ರಾತ್ರಿಗಿನೂ ಬರುತ್ತಾ ಸಾಂಬಾರು, ಈಗಿನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಾಕುಂತಿದ್ದೆ. ಮತ್ತು ಆಕಿ ಬಾತ್ರೂಮ್ ಮಾಡ್ಕೊಂಡ್ಲಲ್ಲ, ಸ್ನಾನ ಮಾಡಿಸ್ಕೊಂಡು ಬಂದುಬಿಟ್ಟೆ. ಆಕಿ ಕೆಲಸ ಅಂತೂ ಮುಗೀತು, ಇನ್ನೇನಿಲ್ಲ ಊಟ ಮಾಡಿಸೋದು. ಮನ್ಗು ಸಾಕತ್ತಿದ್ದೆ, ಮಕ್ಕೊಲೇ ಇಲ್ಲ ಆಕಿ. ಮನ್ಯಾಗ ಅವ್ರ ತಂಗಿದ್ರೆ ಅವ್ರ ಅಪ್ಪಿದ್ರೆ ಮಲ್ಗದೇ ಇಲ್ಲ ಆಕಿ. ಹಂಗಾಗಿ ಈಕಿ ಮಲ್ಗಲ್ಲ ಅಂತ ಹೇಳ್ಬಿಟ್ಟು ಬಡ ಬಡ ಬಟ್ಟೆ ಮಡಿಚಿಟ್ಟಕಿನ ಬಂದು ಇವನ್ನೆಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊಳಕತ್ತಿದ್ದೆ. ಇಷ್ಟು ನಡೆದೈತಿ ಈಗ ಕೆಲಸ ಫ್ರೆಂಡ್ಸ್. ಪಲ್ಯ ನೋಡ್ರಿ, ಇನ್ನೂ ಎಷ್ಟು ಕುಂಡ ಉಳ್ದೈತಿ. ಬೀಟ್ರೂಟ್ ಪಲ್ಯ ಕಾಣ್ತೈತಿನ ಇಲ್ಲ, ಕತ್ಲಾಗೈತಿ. ಬೀಟ್ರೂಟ್ ಪಲ್ಯ ಇಷ್ಟೈತಿ. ಚಪಾತಿ ಅದಾವ ಇನ್ನೂ. ಚಪಾತಿ ಸಾಂಬಾರು ಜೊತೆಗೂ ತಿನ್ಬೋದು. ಬೀಟ್ರೂಟು ಉಪ್ಪು ಹಾಕಿಲ್ಲ ಇವತ್ತು, ನೆನಪು ಹಾರಿ ಹಂಗೆ ಅದು ಉಪ್ಪು ತೆಳಗ ಇಟ್ಕೊಂಡು ನೋಡಿದ್ರೆ ಹಾಕ್ಬೇಕಂತ ಹೇಳ್ಬಿಟ್ಟು ನೆನಪು ಹಾರ್ಬಿಟ್ಟೀನಿ. ನಮ್ಮ ಮನೆಯವ್ರು ಹೆಂಗೆ ತಿಂತಾರೋ ಏನೋ ಗೊತ್ತಿಲ್ಲ. ಇವತ್ತು ಆಫೀಸ್ನ್ಯಾಗ ಉಪ್ಪಿದ್ರೆ ಒಂದು ಸ್ವಲ್ಪ ಉದುರಿಸ್ಕೊಡ್ರಿ, ಮಿಕ್ಸ್ ಮಾಡ್ಕೊಂಡು ತಿನ್ನಿರಿ ಅಂತಂದು ಫೋನ್ ಮಾಡಿ ಹೇಳಿದೆ. ಮತ್ತು ಅವ್ರು ಹಂಗೆ ಡೈರೆಕ್ಟು ತಿನ್ಬೇಕಾದ್ರೆ ಬೈಕೋಬಾರ್ದಲ್ಲ ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳಿದೆ, ಉಪ್ಪು ಹಾಕಿಲ್ರಿ ನೋಡಿಕೊಂಡು ತಿನ್ನಿರಿ ಉಪ್ಪು ಹಾಕ್ಕೊಂಡು ಅಂತಂದು ಹೇಳಿದೆ. ಈಗ ಈಕಿಗೆ ಅಡುಗೆ ಮಾಡ್ತೀನಿ, ಅಡುಗೆ ಮಾಡಿ ಉಣಿಸ್ತೀನಿ. ಈಗ ಕೊಂತಾಳ್ರಿ. ಚಪಾತಿ ಜಾಸ್ತಿ ತಿನ್ನಲಿಲ್ಲ ಯಾಕೋ ಏನೋ, ಒಂದ ತಿಂದಾಳ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸಾಂಬಾರಂತೂ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡೀನಿ, ಸಾಂಬಾರು ರೆಸಿಪಿ ಏನು ಶೇರ್ ಮಾಡ್ಕೊಳಂಗಿಲ್ಲ. ಹಂಗಾಗಿ ನೋಡಿರಿ, ಈಗ ಅಕ್ಕಿ ತೊಳೆದು ನೆನೆ ಇಟ್ಟೀನಿ ಮೂರು ಮಂದಿಗೆ ಅನ್ನಕ್ಕೆ. ಇಲ್ಲಿ ಸಾಂಬಾರು ರೆಡಿ ಆಯಿತು, ವಿಷಲ್ ಹೊಂಟೈತಿ. ಇದು ವಿಷಲ್ ತಣ್ಣಗಾಗಬೇಕು. ವಿಷಲ್ ಹೋದ್ಮೇಲೆ ಅದನ್ನು ತೆಗೆದು ಸಾಂಬಾರು ಒಂದು ಪಾತ್ರೆ ತೆಗೆದು ಅನ್ನಕ್ಕಿಡಬೇಕು. ಅನ್ನಕ್ಕಿಟ್ಟು ನೋಡಿರಿ, ಇಲ್ಲಿ ಪಾತ್ರೆ ಪಲ್ಯ ಮಾಡಿದ್ದು, ಬೆಳಿಗ್ಗೆ ತಿಂದಿದ್ದು, ತರಕಾರಿ ಖಾಲಿಯಾಗಿದ್ದು, ಮತ್ತು ಇಲ್ಲೊಂದು ಬಜ್ಜಿಗೆ ಮೊನ್ನೆ ಎಣ್ಣೆ ಕಾಯಕ್ಕಿಟ್ಟಿದ್ರು, ಜಾಸ್ತಿ ಕಾದ್ಬಿಟ್ಟಿತ್ತು ಎಣ್ಣೆ. ಹಾಗಾಗಿ ಇದು ಸುತ್ತ ಅರ್ಧ ಹಿಂಗಾಗೈತಿ. ಇದನ್ನು ನೀಟಾಗಿ ಸೋಪ್ ಹಚ್ಚಿ ಗಸ ಗಸ ತಿಕ್ಕಿದ್ರೆ ಹೊಕ್ಕೈತಿ, ಸ್ವಚ್ಛ ಆಕೈತಿ. ಈಗ ಇದು ವಿಸಲ್ ಹೋಗೋರಿಗಿನ ಅನ್ನ ಆಗೋದ್ರೊಳಗೆ ಇವಿಷ್ಟು ತಿಕ್ಕಿಬಿಡ್ತೀನಿ, ಮತ್ತು ಇನ್ನೂ ಜಾಸ್ತಿ ಆಗ್ಬಿಡ್ತಾವೆ. ಅದಕ್ಕೆ ನವ್ಯಾಗ ಅಲ್ಲಿ ಕುಂದ್ರಸಿನಲ್ಲ ಬೆಡ್ ಮ್ಯಾಗ ಹಾಕ್ತೀನಿ ತೊಗೊಂಡೋಗಿ, ಯಾಕಂದ್ರೆ ಆಕಿ ತುಗುಡ್ಸ್ದಂಗೆ ಮಾಡಾಕತ್ತಾಳ, ಅದಕ್ಕೆ ಅಲ್ಲಿ ಹೋಗಿ ಮನ್ಗಿಸ್ತೀನಿ. ಈಗ ಇವನ್ನ ತೊಳ್ಕೊತೀನಿ ಆಕಿನ ಮನಗಿಸಿ ಅಲ್ಲಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಸಾಯಂಕಾಲ
ಸಾಯಂಕಾಲ ಮಧ್ಯಾಹ್ನ
4:34.
ಹೌದಾ?
ಸಾಯಂಕಾಲ ನಮ್ಮಮ್ಮ ಪಾತ್ರೆ ತಿಕ್ಕ ಇಡಾಕೂತಾರ, ಅನ್ನ ಮಾಡ್ಯಾರ, ಸಾಂಬಾರು ಮಾಡ್ಯಾರ. ನಾನಿಲ್ಲಿ ಪಾಪಡೆ ಕರ್ದೀನಿ, ಸ್ವಲ್ಪ ಇದ್ವು.
ಅಷ್ಟು ತಿಕ್ಕರಿಗೆ ಕೈ ಬಂತು ಮನೆ.
ನಮ್ಮ ನವ್ಯಾಲ್ ರೂಮ್ನಾಗ ಮಕ್ಕೊಂಡಾಳ, ಹಂಗೆ ಅಡ್ಡಾಗಳಕಿ ಮಕ್ಕೊಳಂಗಿಲ್ಲ.
ಆತಿನ ನಿಂದು ಸ್ಕೂಲ್ ಹಾಫ್ ಡೇನಾ?
ನಂದು ಊರಿಗೆ ಏನೋ ರಜಾ ಕೊಡೋರ್ಗು ಅಷ್ಟೇ.
ಅಲ್ಲ, ರಜೆ ಕೊಟ್ಟು ಇದು 12 ಗಂಟೆ 1 ಗಂಟೆಗೆ ಬಂದ ಬಿಡ್ತಿದ್ದೆ ಆಕಿ ಮಕ್ಕೊಳ ಟೈಮ್ನಾಗನ.
ಹ್ಞೂ. ಅದ ನಾನು ಹೇಳ್ತಿರೋದು, ರಜಾ ಮುಗಿಯೋವರೆಗೂ ಇಕ್ಕಿದು ಅಭ್ಯಾಸ ಆದ್ರೆ ತಾನ ಮಕ್ಕೊಂತಾಳ. ಫ್ರೆಂಡ್ಸ್, ಈಗ ತಟ್ಟಿಗೆ ಅನ್ನ ಸಾಂಬಾರು ಹಾಕ್ಕೊಂಡು ತಿನ್ನೋಣ. ಈಗ ಜಳಕ ಜಳಕ ಮಾಡಿ ಪೂಜೆ ಹಚ್ತೇನ?
ಯಾಕೆ ಎಲ್ಲಾರ್ದು ಆತು.
ಹ್ಞೂ, ಪೂಜೆ ಹಚ್ಬೇಕು.
ಸಾಯಂಕಾಲ ದೀಪ ಹಚ್ಚ. ಇವತ್ತು ಇದನ್ನ ಮಾಡಿ ಇಟ್ಕೋಬೇಕು.
ಏನು?
ಧನಿಯಾ ಕಾಳು ತಗೊಂಬಂದು ಹೊರಗಡೆ ಈಗ ನೆನಪಾಗೈತಿ.
ಹ್ಞೂ.
ಧನಿಯಾ ಪೌಡ್ರ್ ಖಾಲಿ ಆಗೈತಿ, ಮತ್ತು ನಾಳೆಗೆ ಬೇಕಲ್ಲ, ಏನಾರು ಅಡುಗೆ ಮಾಡಕ್ಕೆ ಬೇಕಾ ಬೇಕು ಧನಿಯಾ ಪೌಡ್ರ್.
ಹ್ಞೂ, ಏನೇನು ಬೇಕು? ಬ್ಲ್ಯಾಕ್ ಧನಿಯಾ ತಾನೇ?
ಹಾಂ.
ಧನಿಯಾ.
ಹಾಂ.
ಹ್ಞೂ.
ಫ್ರಿಜ್ನಾಗ ಅದಾವಲ್ಲ, ಕೋಲ್ಡ್ ಇರ್ತಾವು. ರಾತ್ರಿಗೆ ಅಂದ್ರೆ ಆರ್ತಾವು, ಕೋಲ್ಡ್ ಹೋಕೈತಿ. ಸುಟ್ಕೊಂಡೆ.
ಹ್ಞೂ.
ಹ್ಞೂ, ಒಂದ ಕೈಲಿ ಮಾಡಕ್ಕೆ ಹೋದ್ರೆ ಹಂಗೆ ಅದಾಗದು.
ಅದು ಎಷ್ಟು ಯೂಸ್ ಆಗುತ್ತಲ್ಲ ನಿನಗೆ?
ಹ್ಞೂ.
ಒಂದೇ ಸಾಕು, ಒಂದು ಸತಿ ಎಳ್ಕೊಂಡ್ರೆ ಸಾಕು, ಎಲ್ಲ ನೀರು ಬಂದ್ಬಿಡುತ್ತೆ.
ನೋಡಿರಿ ಫ್ರೆಂಡ್ಸ್, ಹುರುಳಿಕಾಳು ಹಾಕಿ ಮೊಳಕೆ ಕಟ್ಟಿದ ಹುರುಳಿಕಾಳು ಮತ್ತು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡೀನಿ, ಅನ್ನ ಮಾಡೀನಿ. ಚಪಾತಿ ಅದಾವು, ಚಪಾತಿ ರಾತ್ರಿ ತಿಂತೀವಿ. ಈಗ ಬಿಸಿ ಬಿಸಿ ಅನ್ನ ಮತ್ತು ಸಾಂಬಾರು. ಆಮೇಲೆ ಇದ್ರ ಜೊತೆಗೆ ಇದನ್ನ ಕರ್ದಾಳ ಪಾಪಡೆ ನಮಿತಾ. ಆಕೆ ಆಲ್ರೆಡಿ ಉಣ್ಣಾಕತ್ತಾಳ. ಸೈಡಿಗೆ ಸರ್ ಕೂತ್ಕೊಮ್ಮ, ಅಕ್ಕನ ಕರ್ಕೊಂಬರ್ತೀನಿ. ಹಾಂ, ಇಲ್ಲಿ ನೋಡಿರಿ ಪಾಪಡೆ ಅವ ಈ ಸಲ ಲಾಸ್ಟ್ ಖಾಲಿ ಆದವು. ನಾವೇನು ಕರ್ಕೊಂಬರ್ತೀನಿ, ಪಾಪ ಅದು ಮಕ್ಕೊಂಡೈತಿ. ಅಯ್ಯ, ಎದ್ದು ಕುಂತಾಳ, ಎದ್ದು ಕುಂತೈತವ ಇದು, ಇಳಿದು ಬರ್ತೈತವ ಇದು ಗೊಂಬಿ ಇಳಿತೈತಿ ನೋಡ್ರಿ. ಏನು ನಮ್ಮ ಮಮ್ಮಿ ಇವತ್ತು ಹಿಂಗೆ ಅಂತಾಳ ಅಂತಾಳ ಏನು? ಹಾಂ ನಾವೇ ಹ್ಞೂ ಬಾ.
ಈ ಪಡ್ದೆ ಎಳಿಬಾರ್ದು.
ಅದನ್ನು ಮ್ಯೂಟ್ ಮಾಡು, TV sound. ನೋಡಿ ಬಿಸಿಲು ಹೆಂಗೈತಿ ಇವತ್ತು.
ಅದ.
ನಿನ್ನೆ ಮಳೆ ಅಲ್ಲ?
ರಾತ್ರಿ ಎಲ್ಲ ಮಳೆ ಹೊಡಿತೈತಿ.
ಅಲ್ಲ, ನಿನ್ನೆ ಎಷ್ಟೊತ್ತನೇ ಮಳೆ ಇತ್ತಲ್ಲ, ಬಿಸಿಲಾಗ ಮಳೆ ಬಂತು ನಿನ್ನೆ.
ಹ್ಞೂ ಹ್ಞೂ.
ಇದನ್ನ ಒಂಚೂರು ತಾಟ್ ತೆಗಿಯವ ಸೈಡಿಗೆ. ಹ್ಞೂ ಬಾ. ಹ್ಞೂ ಹ್ಞೂ. ಅಯ್ಯಯ್ಯೋ ಖುಷಿ ನೋಡ್ರಿ, ಅನ್ನ ತಾಟ್ ನೋಡಿ ಒಟ್ಟು ಹಸ್ತೈತಿ ಹುಡುಗ್ಗೆ. ನೋಡ್ರಿ ಕುತ್ಕೊಂಡ್ಲು ನವ್ಯ, ಈಕೆ ಉಣ್ಣಾಕತ್ತಾಳ, ಆಕೆಗೆ ಉಣ್ಣಿಸ್ತೀನಿ. ನೀರು ತುಂಬ್ಕೊತೀನಿ, ಯಾಕಂದ್ರೆ ಮತ್ತೆ ಕುಂತ ಮೇಲೆ ನೀರು ತುಂಬ್ಕೊಳಕ್ಕೆ ಬ್ಯಾಸ್ರಕ್ಕೆ. ಇದು ತುಂಬ್ಕೊ.
ನೋಡಿರಿ ಅಡುಗೆ ಮನೆ ಹೆಂಗೆ ಕ್ಲೀನ್ ಆಯಿತು, ಸ್ವಚ್ಛ ಮಾಡ್ಕೊಂಬಿಟ್ಟೆ. ಊಟ ಮಾಡಿಂದ ಬ್ಯಾಸ್ರಕ್ಕಿತ್ತು, ಮತ್ತು ಅದಕ್ಕೆ ಎಲ್ಲ ತಿಕ್ಬಿಟ್ಟೆ. ಅದು ಅನ್ನ ಸಾಂಬಾರು ವಿಜಲ್ ಹೋಗೋದ್ರೊಳಗೆ ಅಡುಗೆ ಮನೆ ಅಂತೂ ಕ್ಲೀನ್ ಆಯಿತು. ಸಾಯಂಕಾಲ ಕಸ ಗುಡಿಸಿ ತಲೆನ ಬಾಚ್ಕೊಂಡಿಲ್ಲ ನಾನು ಇವತ್ತು ಇನ್ನೂ. ತಲೆ ಬಾಚ್ಕೊಂಡು ನೋಡಿರಿ ಪಡ್ದೆ ಎಳ್ದಿನಲ್ಲ ಹೆಂಗೆ ಕಾಣಕತ್ತೈತಿ. ತಗೋ ಇಲ್ಲ. ಹಾಂ ಹಾಂ ತಿನ್ನಿಸ್ತೀನಿ, ಅಕ್ಕಿನ ಹತ್ರ ಹೋಗಿ ಹೇಳ್ರಿ ಅಕ್ಕಿ ತಿನ್ನಿಸಂತಂದು.
ನಂದು ವಾಟರ್ ಬಾಟಲ್ ತಗೊಬರ್ಬೇಕಾಗಿತ್ತು ನಾನು ರೂಮ್ನಾಗ.
ಹ್ಞೂ ಹ್ಞೂ ತಿನ್ನಿಸ್ಬೇಕು. ಎಲ್ಲೈತಿ? ಓ ಸಾಂಬಾರು ಹೆಂಗಾಗೈತೆ ನಮಿತ? ಹಾಂ ಚಲೋ ಆಗೈತೆ.
ಚಲೋ ಆಗೈತಿ.
ಹ್ಞೂ ನೋಡಿರಿ ಈಗ ನಾವ್ಯಾಗ ಉಣಿಸ್ತೀನಿ. ಹಸ್ಕೊಂಡಾಳಾಕಿ ಆಲೂಗಡ್ಡೆ ನಡ್ಬರ್ಕಿಟ್ಟು ತಿನ್ನಿಸ್ತೀನಿ ಆಕಿ. ಹ್ಞೂ ಹೊಟ್ಟೆ ಹಸ್ತೈತೆ ನೋಡಿರಿ ಪಾಪ. ತಿನ್ನಮ್ಮ. ಚಲೋ ಆಗೈತೆ ನಾವೇ ಸಾಂಬಾರು? ಹಸ್ಕೊಂಡೈತೆ ನೋಡ್ರಿ ಪಾಪ, ಟೈಮ್ ಆಗಿಬಿಡ್ತು.
ಕಣ್ಣು ನೋಡ್ರಿ ಅವ್ರದ್ದು.
ಹಾಂ ನಿದ್ದಿಲ್ಲಲ್ಲ, ಕಣ್ಣು ಕೆಂಪಗಾಗ್ಯಾವ. ಲಘುನ ಎದ್ದು ಬಿಡ್ತಾಳ ಬೆಳಿಗ್ಗೆ.
ಈಗ ಮಲಗಿಸ್ಬಿಡುಮ.
ಮಕ್ಕೊಳಂಗಿಲ್ಲ ಈಗ.
ಅಲ್ಲ, ಮಲಗಿಸಕ್ಕೆ ಒಂದು 5 ನಿಮಿಷ ನೋಡು, ಮಕ್ಕೊಳ್ಳಿಲ್ಲ ಅಂತಂದ್ರೆ ಇದು.
ಹಾಂ ಹಾಂ ಹ್ಞೂ ನೋಡ್ರಿ ಈಗ ಮತ್ತು ರಾತ್ರಿ ಆಗೈತಿ, ಆಲೆ 8 ಗಂಟೆ 8:30 ಆಗೈತಿ. ಇನ್ನೇನಿಲ್ಲ, ಸಾಂಬಾರು ಐತಿ, ಅನ್ನ ಐತಿ, ಒಂದು 3 ಚಪಾತಿ ಅದಾವು. ಚಪಾತಿ ಅದಾವು ಊಟಕ್ಕೆ. ಅನ್ನನೂ ಮಾಡಿಬಿಟ್ಟೆ ಈಗ ಬಿಸಿಯದು. ನಾವು ಬೇಗ ಒಂದು ಸ್ವಲ್ಪ ಉಣಿಸಿ ಮನ್ಗಿಸ್ಬೇಕು. ಇವನ್ನ ಹುರಿದಿಡ್ತೀನಿ, ಬೆಳಿಗ್ಗೆ ಹಾಕ್ತೀನಿ ಮಿಕ್ಸಿಗೆ. ಏನಪ್ಪ ಅಂದರೆ ಕೊತ್ತಂಬರಿ ಬೀಜ, ಧನಿಯಾ ಕಾಳು ಹುರಿದಿಟ್ಟು ಮಿಕ್ಸಿಗೆ ಆದ್ರೆ ಹಾಕಿಡ್ತೀನಿ, ಇಲ್ಲಾಂದ್ರೆ ನಾಳೆ ಬೆಳಿಗ್ಗೆ ಹಾಕ್ಕೊತೀನಿ. ಫಸ್ಟ್ ಈಗ ಇವನ್ನ ಹುರಿಬೇಕು. ನಮ್ಮ ಮನೆಯವರು ಕೊತ್ತಂಬರಿ ಸೊಪ್ಪು ಇದ್ದಿದ್ದಿಲ್ಲ, ಕೊತ್ತಂಬರಿ ಸೊಪ್ಪು ತೊಗೊಂಬಂದ್ರು. ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ತೊಗೊಂಬಂದಾರ. ಸೋಸಿ ಇಡಾಕತ್ತಾರ ಸೊಪ್ಪು. ಗಣೇಶನ್ ತೊಗೊಂಡು ಹೊಂಟ್ರ. ಈಗ ಸೌಂಡ್ ನೋಡ್ರಿ ಯಾವ ಥರ ಐತಿ. ನಮ್ಮ ನವ್ಯ ಇಷ್ಟೊತ್ತನ ಕಿರ್ಚಾಡಕತ್ಬಿಟ್ಟಿದ್ಲ ಆ ಸೌಂಡಿಗೆ. ಈಗ ಅಲ್ಲಿ ಹಿಂದೆ ಹೋಗೈತಿ, ಈ ಕಡೆ ಹೋಗೈತಿ, ಸುಮ್ಮನೆ ಆಗ್ಯಾಳ ಈಗ ಒಂದು ಸ್ವಲ್ಪ. ಈಗ ಕೊತ್ತಂಬರಿ ಬೀಜ ಹುರಿದು ಇಡ್ತೀನಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನೋಡಿರಿ ಈಗ ಮತ್ತು ಬೆಳಿಗ್ಗೆ ಕಂಟಿನ್ಯೂ vlog ಮಾಡಕತ್ತೀನಿ. ನಮ್ಮ ನವ್ಯ ಎದ್ದಾಳ, ಎದ್ಬಿಟ್ಟು ಇಷ್ಟೊತ್ತ ನಿಂತಿದ್ಲು, ಈಗ ಅಲ್ಲಿ ಕುಂತಾಳ. ನಾಷ್ಟ ಮಾಡೋಕೆ ರೆಡಿ ಆಗ್ಯಾಳ, ಮುಖ ತೊಳ್ಕೊಂಡು. ನಾನು ಕೂಡ ಮುಖ ತೊಳ್ಕೊಂಡೆ. ಇವತ್ತು ಬೆಳಿಗ್ಗೆ ಬೇಗ ಎದ್ದಿಲ್ಲ ನಾನು, ಲೇಟಾಗಿದ್ದೆ. ನಮಗೆ ತಂದು ಇವತ್ತು ಫಸ್ಟ್ ಡೇ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವು. ಹಂಗಾಗಿ ಬಾಕ್ಸ್ ಏನು ತೊಗೊಂಡು ಹೋಗಂಗಿಲ್ಲ ಹಾಕಿದ್ದು, ಬರೀ ಏನಾದರೂ ತಿನ್ಕೊಂಡು ಹೋಗ್ಬೋದು, ಇಲ್ಲೊಂದು ಸ್ನ್ಯಾಕ್ಸನ್ನು ಕೊಟ್ಟು ಕಳಿಸ್ಬೇಡ್ರಿ ಅಂತಂದು ಹೇಳ್ಯಾರ. ಬರೀ ಚಿಕ್ಕ ಮಕ್ಕಳಿಗೆ ಅಷ್ಟೇ ಸ್ನ್ಯಾಕ್ಸ್ ಕೊಟ್ಟು ಕಳಿಸ್ರಿ ಅಂತಂದು ಮೆಸೇಜ್ ಹಾಕಿದ್ರು. ಆಕಿದೇನು ಇವತ್ತು ಕೆಲಸ ಇರಲಿಲ್ಲ, ಆಕಿನ ಬೇಗ ಎದ್ದು ಓದ್ಕೊಂಡು ಸ್ನಾನ ಮಾಡಿ, ರಾತ್ರಿ ಊಟ ಮಾಡಿದ್ದಿಲ್ಲ ಆಕೆ ಅನ್ನ ಸಾಂಬಾರು, ಹಂಗಾಗಿ ಅನ್ನ ಸಾಂಬಾರು ತಿಂದು ಹೋದ್ಲು. ನಮ್ಮ ಮನ್ಯಾಗ ಹಂಗೆ ನೋಡ್ರಿ, ಒಟ್ಟು ಊಟದ ಮ್ಯಾಗ ಅದ ಬೇಕು ಇದ ಬೇಕಂತ ಕುಂದ್ರಲ್ಲ, ಯಾವಾಗಾದ್ರೂ ಒಂದು ಸಲ ಹಂಗೆ ಮಾಡ್ತಾಳೆ ಅಷ್ಟೇ. ಇವತ್ತು ನೋಡ್ರಿ ತಾನು ನನಗೆ ಎಬ್ಸೇ ಇಲ್ಲ. ದಿನಾಲು ಬಿಸಿ ಬಿಸಿ ಅಡ್ಗೆ ಮಾಡಿ ಬಾಕ್ಸಿಗೆ ಕಟ್ಟಿ ಕಳಿಸ್ಬೇಕಾದ್ರೆ ತಿಂದು ಹೋಗಂದ್ರೆ ಒಂದು ಚೂರು ತಿಂದು ಹೋಗಿದ್ದಿಲ್ಲ ಬಿಸಿದು. ಇವತ್ತು ರಾತ್ರಿದ ಅನ್ನ ಸಾರು ಊಟ ಮಾಡ್ಕೊಂಡು ಹೋಗ್ಯಾಳ, ಸಾಂಬಾರು ಬಿಸಿ ಮಾಡಿಕೊಂಡು. ನಮ್ಮ ಮನೆಯವರು ಆಫೀಸ್ಗೆ ಹೋಗೋಂಗಿಲ್ಲ ಇವತ್ತು, BLಗೆ ಕೆಲಸ ಇತ್ತಂತ BLಗೆ ಹೋಗ್ಯಾರ. BLಗೆ ಹೋದ್ರಂತ್ರ ಅವ್ರಿಗೆ ಊಟ ಅಲ್ಲೇ ಇರುತ್ತೆ, ಹಾಗಾಗಿ ಅವರು ಬಾಕ್ಸ್ ತೊಗೊಂಡು ಹೋಗಿಲ್ಲ, ಹಂಗೆ ಊಟ ಮಾಡ್ಕೊಂಡು ಹೋದ್ರು ಬೆಳಿಗ್ಗೆ. ನನ್ನ ಹೋಗ್ಬೇಕಾದ್ರೆ ಎಬ್ಬಿಸಿ ಹೋದರು. ನನಗೆ ಯಾಕೋ ಇವತ್ತು ತಲೆ ನೋಸಾಗತ್ತಿತ್ತು, ರಾತ್ರಿ ಬೇರೆ ಲೇಟಾಗಿ ಮಕ್ಕೊಂಡಿದ್ನಲ್ಲ, ಹಾಗಾಗಿ ಲೇಟಾಗಿ ಎದ್ದೆ ತಲೆನೋವಿನ ಸಲುವಾಗಿ. ಮತ್ತು ಅವರು ಹೋಗ್ಬೇಕಾದ್ರೆ ಎಬ್ಬಿಸಿ ಹೋದರು. ಅವರು ಹೋದ್ಮೇಲೆ ನನಗೆ ನವ್ಯಾಗ ನಮಿತಾಗೂ ಉಳಿತೈತೆ ಇಲ್ಲ ಗೊತ್ತಿಲ್ಲ. ಆಕಿಗೆ ಈ ಥರ ಉಪ್ಪಿಟ್ಟು ಶಾವಿಗೆ ಉಪ್ಪಿಟ್ಟು ಇಷ್ಟ ಆಗಲ್ಲ, ನೋಡೋಣ ಉಳಿದ್ರ ತಿಂತಾಳೆ, ಉಳಿಲಿಲ್ಲ ಅಂದ್ರೆ ಆಕಿ ಬರೋ ಟೈಮಿಗೆ ಏನಾದರೂ ಮಾಡ್ತೀನಿ. ಪಾಲಕ್ ಸೊಪ್ಪು ಐತಿ, ಪಾಲಕ್ ಸೊಪ್ಪು ಸಾಂಬಾರು ಇಷ್ಟ ಆಕಿಗೆ, ಪಾಲಕ್ ಸೊಪ್ಪು ಸಾಂಬಾರು ಒಂದು ಮಾಡ್ತೀನಿ. ಉಳಿಯಂಗಿಲ್ಲ, ಯಾಕಂದ್ರೆ ಆಕಿ ತಿನ್ನಂಗಿಲ್ಲ, ಸುಮ್ಮನೆ ಉಳಿಸಿ ಕೆಟ್ಟೋಗುತ್ತಾ ಅಂತ ಹೇಳ್ಬಿಟ್ಟು ನಾನು ನಮ್ಮಿಬ್ಬರು ಪೂರ್ತಕನ ಮಾಡ್ಕೊಂಡೀನಿ ಶಾವಿಗೆ ಉಪ್ಪಿಟ್ಟು. ಈಗ ತಿನ್ನಬೇಕು, ತಿಂದು ಕೆಲಸ ಮಾಡ್ಕೋಬೇಕು. ಎಲ್ಲ ಕೆಲಸ ಮಾಡಿ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ನವ್ಯಾಗ ಈಗ ತಿನ್ನಿಸ್ತೀನಿ. ತಿನ್ನಿಸಿ ಯಾಕೋ ಕಡ್ತ ತಲೆ ಹೊಟ್ಟಾಗೈತೆ, ಇನ್ನು ಭಾಳ ದಿವಸ ಆಯ್ತು ತಲೆಗೆ ಎಣ್ಣೆನ ಹಾಕ್ಕೊಂಡಿಲ್ಲ ನಾನು. ನಮಿತಾಗೂ ಹಾಕಿಲ್ಲ, ಯಾಕಂದ್ರೆ ಈ ವೆದರು ಸರಿ ಇದ್ದಿದ್ದಿಲ್ಲ ನೋಡ್ರಿ, ಕೋಲ್ಡ್ ಇತ್ತಲ್ಲ, ಹಂಗಾಗಿ ಎಣ್ಣೆ ಹಾಕ್ಕೊಂಡ್ರೆ ಇಂಥ ಟೈಮ್ನಾಗ ಮತ್ತಿಟ್ಟು ಕೋಲ್ಡ್ ಜಾಸ್ತಿ ಆಕೈತಿ. ಕೋಲ್ಡ್ ಆದ್ರೆ ಮತ್ತು ಕಿವಿ ನೋವು, ಗಂಟ್ಲು ನೋವು ಅದ ಇದು ಅಂತಂದು ಒಂದೊಂದು ಸೇರ್ಕೊಂತಾವೆ. ಅದಕ್ಕೆ ಎಣ್ಣೆ ಹಾಕ್ಕೊಂಡಿಲ್ಲ, ಹೊಟ್ಟಾಗಿರಬೇಕು ಬಹುಶಃ. ನೋಡೋಣ, ಈಗ ಈ ವಾರ ಹಾಕ್ಕೊತೀನಿ. ಬಿಸಿಲು ಹಿಂಗೆ ಇತ್ತಂದ್ರೆ, ಇವತ್ತು ಬಿಸಿಲು ಐತಿ ಬೆಳಿಗ್ಗೆಯಿಂದ, ನಿನ್ನೆನೂ ಬಿಸಿಲಿತ್ತು, ಇವತ್ತೂ ಬಿಸಿಲು ಐತಿ. ನೋಡೋಣ, ಈ ವಾರ ಹಾಕ್ಕೊತೀನಿ. ಬಿಸಿಲು ಹಿಂಗೆ ಇತ್ತಂದ್ರೆ ಹಾಕ್ಕೊತೀನಿ ತಲೆಗೆ ಎಣ್ಣೆನ.
ಹೇರ್ ಕಟ್ಟಿಂಗ್ vlog ಮಾಡಿರಿ, ಹೇರ್ ಕಟ್ಟಿಂಗ್ vlog ಮಾಡಿರಿ ಅಂತ ಪ್ರತಿ ಸಲ, ಈ ಕಡೆ ಸರಿ ಬರೋಲ್ದ, ಪ್ರತಿ ಸಲ ಕಮೆಂಟ್ ಹಾಕ್ತಾರೆ. ನಾನು ಹೇರ್ ಕಟ್ಟಿಂಗ್ ಮಾಡಿ ನಮಿತಂದು ಮಾಡಿಸ್ಬೇಕಾದ್ರೆ ವಿಡಿಯೋ ಮಾಡಿ ಹಾಕೀನಿ. ಹಾಕಿದಾಗ ನೋಡೋಂಗಿಲ್ಲ, ಹಾಕ್ಲಾರ್ದಾಗ ಮೆಸೇಜ್ ಹಾಕ್ತಾರೆ. ಏನು ಮಾಡೋಣ ಹೇಳ್ರಿ, ಪದೇ ಪದೇ ಹೇರ್ ಕಟ್ಟಿಂಗ್ ಮಾಡಿಸ್ಕೊಳಕ್ಕಾಗತ್ತೆ? ಒಂದು ಸಲ ಮಾಡಿಸ್ಕೊಂಡ್ರೆ ಆಯ್ತು, ಅದ್ರದ್ದು ಕೆಲಸ ಮುಗೀತು. ನಾನು ಮಾಡಿಸ್ಕೊಂಡೆ, ಬಟ್ ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಒಬ್ಬಕ್ಕೆ ಹೋಗಿದ್ದೆ. ನಮಿತಾ ಇದ್ದಿದ್ರೆ ಆಕೆ ಮಾಡ್ತಿದ್ಲು, ಆಕಿನ ಬಿಟ್ಟು ಹೋಗಿದ್ನಲ್ಲ, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನೋಡಿರಿ, ಶಾವಿಗೆ ಉಪ್ಪಿಟ್ಟು ಬಿಸಿದು ಮಾಡಿದಾಗ ತಿಂದು ಹೊಕ್ಕಿದ್ದಿಲ್ಲ, ಹಂಗೆ ಹೊಕ್ಕಿದ್ಲು ಓಡಿ. ಅಂದ್ರೆ ಸ್ನ್ಯಾಕ್ಸಿಗೆ ಬಿಡ್ತಿದ್ರ ಅವಾಗ, ಅದಕ್ಕಾಕಿ ಅಲ್ಲೇ ಸ್ನ್ಯಾಕ್ಸ್ ಟೈಮಿಗೆ ತಿನ್ಕೊಂಡ್ರಾಯ್ತು ಅಂತ ಹಂಗೆ ಹೋಗ್ಬಿಡ್ತಿದ್ಲು. ಇವತ್ತು ಸ್ನ್ಯಾಕ್ಸಿಗೇನು ಬಿಡೋಂಗಿಲ್ಲ, ಎಕ್ಸಾಮ್ ಮುಗಿದ್ಗುಟ್ಲೆ ಸೀದಾ ಮನೆಗೆ ಬಿಡ್ತಾರಲ್ಲ, ಹಾಗಾಗಿ ತಿನ್ಕೊಂಡು ಹೋಗ್ಯಾಳ ಸ್ವಲ್ಪ ಅನ್ನ ಸಾಂಬಾರು. ನೋಡೋಣ, ಅಕ್ಕಿ ಬಂದ ಮೇಲೆ ಏನಾರು ಮಾಡಿಕೊಡು ಅಂದ್ರೆ ಮಾಡಿಕೊಡ್ತೀನಿ. ನಿನ್ನೆ ಇದನ್ನು ನೂಡಲ್ಸ್ ಮಾಡಿಕೊಡು ಅಂತಂದು, ನೂಡಲ್ಸ್ ಮಾಡಿದ್ರೆ ಮತ್ತೆ ಸಾಂಬಾರು ಅದನ್ನೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ನೂಡಲ್ಸ್ ಇವತ್ತು ಬೇಡ, ಮತ್ತೆ ಯಾವಾಗಾರ ಮಾಡ್ತೀನಿ. ಮಧ್ಯಾಹ್ನ ಸಾಂಬಾರು ಮಾಡಿಬಿಟ್ರೆ ಎರಡು ಹೊತ್ತು ಆಗ್ಬಿಡ್ತೈತಿ, ರಾತ್ರಿಗೆ ಮಧ್ಯಾಹ್ನಕ್ಕೆ ಅಂಥೇಳಿ ಬಿಟ್ಟಿದ್ದೆ. ಓಕೆ ಫ್ರೆಂಡ್ಸ್, ಆಕಿಗೆ ನಾವ್ಯಾಗ ತಿನ್ನಿಸ್ತೀನಿ ನೋಡ್ರಿ. ಕುಂತಾಳೆ ಇಲ್ಲಿ ಮುಖ ತೊಳ್ಕೊಂಡು, ಇನ್ನೂ ಸ್ನಾನ ಇಲ್ಲ, ಎಲ್ಲ ಕೆಲಸ ಮುಗಿಸ್ಕೋಬೇಕಲ್ಲ, ಹಾಗಾಗಿ ಲೇಟಾಗೈತೆ. ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡ್ತೀವಿ. ಆಮೇಲೆ ನಿಮಗೆ ನಾನು ಪ್ರತಿ ವಿಡಿಯೋದಲ್ಲಿ ಕೇಳ್ತೀನಿ, ಸೀರೆಗಳು ಏನಾದರೂ ಬೇಕಂದ್ರೆ ಮೆಸೇಜ್ ಮಾಡಿರಿ, ನಂಬರ್ ಕೊಟ್ಟಿದ್ದೀನಿ, ತುಂಬ ಸೀರೆಗಳನ್ನ ಶೇರ್ ಮಾಡೀನಿ. ಯಾರಿಗಾದರೂ ಸೀರೆಗಳು ಬೇಕು ಅಂದ್ರೆ ಮೆಸೇಜ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಆದರೂ ಮೆಸೇಜ್ ಮಾಡಿರಿ, ಇಲ್ಲಾಂದ್ರೆ ನಂಬರ್ ಕೊಟ್ಟಿರ್ತೀನಲ್ಲ ಆ ನಂಬರ್ಗೆ ಆದರೂ ನೀವು ಮೆಸೇಜ್ ಮಾಡಿರಿ. ಆಮೇಲೆ ನಿಮಗೆ ಡ್ರೈ ಫ್ರೂಟ್ಸ್ ಲಡ್ಡು, ಶೇಂಗಾ ಚಟ್ನಿ ಪುಡಿ, ಗುರೆಳ್ಳು ಚಟ್ನಿ ಪುಡಿ ಮತ್ತು ಅಗಸಿ ಚಟ್ನಿ ಪುಡಿ, ಚಕ್ಲಿ, ಕೋಡ್ಬಳೆ ಈ ಥರದ್ದು ಏನಾದರೂ ಫುಡ್ ಐಟಮ್ಸ್ ಬೇಕು ಅಂತಂದ್ರೆ, ಉಂಡೆಗಳು ಬೇಕು ಅಂತಂದ್ರೆ ನಿಮ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ಇಲ್ಲಾಂದ್ರೆ ನಂಬರ್ಗೆ ಮೆಸೇಜ್ ಮಾಡಿರಿ, ನಾನು ಮಾಡಿ ಕಳಿಸ್ತೀನಿ ನಿಮ್ಗೆ. ಇನ್ನೇನಿಲ್ಲ, ಬರ್ರಿ ಈಗ ನಾಷ್ಟ ಮಾಡ್ತೀನಿ. ಅಕ್ಕ ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ ಅನ್ನ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅನ್ನ. ಹಾಂ, ನಾನು ಆರಾಮಾಗಿದ್ದೀನಿ ಅನ್ನ. ಅಲ್ಲಿ ಅಲ್ಲಿ ಹಾಯ್ ಫ್ರೆಂಡ್ಸ್, ಇಲ್ಲಿಲ್ಲೇ ಇಲ್ಲಿ ಅಲ್ಲಿ ಅಂದ್ರೆ ಅಲ್ಲಿ ನೋಡ್ತಾಳೆ ಹೊರಗೆ. ಹಾಯ್ ಫ್ರೆಂಡ್ಸ್, ಮಾತಾಡೋಣ ಮಾತಾಡೋಣ. ಹಾಂ, ಚೆನ್ನಾಗೈತೆ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು? ಹಾಂ, ಬಿಸಿ ಐತೆನಾ? ಹ್ಞೂ, ನಾವೇ ಗುಡ್ ಗರ್ಲ್, ನಾವೇ ಗುಡ್ ಗರ್ಲ್ ಅದಿಲ್ಲ.
ಫ್ರೆಂಡ್ಸ್, ನಂಬರ್ ಕೊಟ್ಟು ನೋಡ್ರಿ. ಈಗ ಕೆಲವೊಬ್ಬರು ಫೋನ್ ಹಚ್ತಾರೆ, ಫೋನ್ ಹಚ್ಚಿ ಮಾತಾಡ್ತಿರ್ತಾರೆ. ಮೊನ್ನೆ ಒಬ್ಬರು ವಿಶೇಷವಾಗಿರುವಂಥ ವ್ಯಕ್ತಿಗಳು ಫೋನ್ ಹಚ್ಚಿದ್ರು. ಯಾರವರು ಅಂತಂದರೆ ಅವರು ಬ್ಲೈಂಡ್ ಅಂತೆ, ಗಂಡ ಹೆಂಡ್ತಿ ಇಬ್ಬರು ಬ್ಲೈಂಡ್ ಅಂತ. ನನ್ನ ವೀಡಿಯೋನಂತೂ ಭಾಳ ವರ್ಷದಿಂದ ನೋಡ್ತಾ ಇದ್ದೀವಿ ಅಂತಂದು ಫೋನ್ ಮಾಡಿ ಮಾತಾಡಿದರು. ತುಂಬ ಖುಷಿ ಆಯ್ತು ಅವ್ರ ಕೂಟ ಮಾತಾಡಿ. ಪಾಪ ನಾವೆಲ್ಲ ಇದ್ದೂ ಏನೋ ಒಂದೊಂದು ಸಲ ಬೇಜಾರು ಮಾಡ್ಕೊತೀವಿ ಜೀವನದ ಮೇಲೆ. ಬಟ್ ಅವರು ಈಗ 2 ಮಕ್ಳಿದಾವಂತ, ಈಗ ಮೂರನೇದು ಪ್ರೆಗ್ನೆಂಟ್ ಇದ್ದಾರೆ ಅವರು. ಆದ್ರೂ ಅವರು ಎಷ್ಟು ಚೆನ್ನಾಗಿ ಮಾತಾಡಿದ್ರಂದ್ರೆ ಅವ್ರು ನೋಡಿ ನಾವು ಕಲಿಬೇಕು ಅನ್ನಿಸ್ತು. ಅಷ್ಟು ನಾವು ನಮ್ಗೆ ಕಣ್ಣಿಲ್ಲ ಅಂದ್ರೂ ನಾವೇನು ಆ ಥರ ಬದುಕ್ತಾ ಇಲ್ಲ, ನಮ್ಗೆ ಆ ಪ್ರಾಬ್ಲಮ್ ಐತಿ ಅನ್ನೋದನ್ನು ತಲೆಗೆ ಇಟ್ಕೊಂಡಿಲ್ಲ ನಾವು. ಹಂಗೆ ಬದುಕ್ತಾ ಇದ್ದೀವಿ, ಚೆನ್ನಾಗಿದ್ದೀವಿ, ನಮಗೇನು ಇದಿಲ್ಲ ಅಂತಂದು ಎಷ್ಟು ಚೆನ್ನಾಗಿ ಮಾತಾಡಿದ್ರು. ಅವ್ರು ಮಾತಾಡಿದ್ದು ಕೇಳಿಸ್ಕೊಂಡ್ರೆ ನನಗೆ ಖುಷಿ ಆಯಿತು. ನವ್ಯ ಅಂದ್ರೆ ಭಾಳ ಇಷ್ಟ ನಮ್ಗೆ. ಮತ್ತು ಆಕಿನ ನೋಡಕ್ಕೆ ಬರ್ತೀವಿ ನಾವು ಒಂದು ಸಲ ನಿಮ್ಮ ಮನೆಗೆ ಅಂತಂದ್ರು, ಬರ್ರಿ ಅಂತಂದೆ. ಮತ್ತು ಆಕಿದು ನವ್ಯಂದು ದುಡ್ಡು ಬರೋದು ನಿಂತೈತೆ ನೋಡಿರಿ, ಅದನ್ನು ಮಾಡಿಸ್ಕೊಡ್ತೀವಿ ನಾವು. ನೀವು ಒಂದು ಸಲ ನಮ್ಗೆ ನಾನು ನಿಮ್ಮ ಮನೆಗೆ ಬರ್ತೀವಲ್ಲ ಅವಾಗೆಲ್ಲ ಆಕಿ ಡಾಕ್ಯುಮೆಂಟ್ಸ್ ತೊಗೊಂಡು ಬರ್ತೀವಿ ಅಂತಂದೆಲ್ಲ ಮಾತಾಡಿದರು. ತುಂಬ ಖುಷಿ ಆಯಿತು. ಮತ್ತು ಮೊನ್ನೆ ಒಬ್ಬರು ನಮ್ಮ ಇದು ಬೆಟಗೇರಿಯವ್ರಂತವ್ರು, ಅವ್ರು ಇರೋದು ಹುಬ್ಳಿಯೊಳಗೆ. ಹುಬ್ಳಿಯೊಳಗೆ ಇದು KMC ಒಳಗೆ ಕೆಲಸ ಮಾಡ್ತೀವಿ ನಾವು ಅಂತ ಹೇಳಿಬಿಟ್ಟು ಮಾತಾಡಿದ್ರು. ಅವರು ನಾ ಚಂದ ಮಾತಾಡಿದರು, ಎಷ್ಟೊತ್ತನ ಮಾತಾಡಿದರು. ನಮ್ಗಿಂತ ದೊಡ್ಡವರು ನಮಗೆ ಇದನ್ನು ಮಾಡ್ತಾರಲ್ಲ, ಖುಷಿ ಆಗುತ್ತೆ. ಫೋನ್ ಮಾಡಿ ಮಾತಾಡ್ತಾರೆ ನಮ್ಮ ಬಗ್ಗೆ ಎಲ್ಲ, ಖುಷಿ ಆಕೈತಿ ಫ್ರೆಂಡ್ಸ್. ನನಗೆ ಜಾಸ್ತಿ ನೋಡೋರಂದ್ರೆ ನನಗಿಂತ ವಯಸ್ಸಿನಾಗ ದೊಡ್ಡವ್ರು ಅನ್ಸುತ್ತೆ ನೋಡೋರು. ಭಾಳ ನಂದು ಇದು ಏನಪ್ಪ ಅಂದರೆ, ನಾನು ಪೂಜೆ ಮಾಡೋದ್ರ ಬಗ್ಗೆ, ನಾವೇನು ಜೋಪಾನ ಮಾಡೋದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಮಾತಾಡ್ತಾರಲ್ಲ, ಅವ್ರ ಮಾತು ಕೇಳಿದ್ರೆ ಅಷ್ಟು ಖುಷಿ ಆಕೈತೆ ನನಗೆ. ಒಂದೊಂದು ಸಲ ಅನ್ಸುತ್ತೆ ಯೂಟ್ಯೂಬ್ ಯಾಕಾದರೂ ಮಾಡ್ತಾಯಿದ್ದೀನೋ, ವ್ಯೂಸ್ ಇಲ್ಲ ಏನಿಲ್ಲ ಅನಿಸ್ಬಿಡ್ತೈತಿ. ಬಟ್ ಒಂದೊಂದು ಸಲ ಅನ್ಸುತ್ತೆ ಬಿಟ್ಟ ಬಿಡ್ಬೇಕಂತ ಬಿಟ್ಟ ಬಿಟ್ಟಿದ್ದೆ ಹಿಂದಕ್ಕೆ ಒಂದು ಸಲ. ಬಟ್ ಮತ್ತೆ ಮನೆ ಖಾಲಿ ಕೂತ್ಕೊಂಡು ಏನು ಮಾಡೋದು, ಬಂದಷ್ಟು ಬರಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಿಗುತ್ತಲ್ಲ ಅಷ್ಟೇ ಸಾಕು ನನಗೆ. ದುಡ್ಡಿನಕ್ಕಿಂತ ನಿಮ್ಮೆಲ್ಲರ ಪ್ರೀತಿ ಭಾಳ ಐತಿ, ತುಂಬ ಖುಷಿ ಆಕೈತಿ. ನಂಬರ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡ್ತಿರ್ತೀರಿ. ನೀವು ನಂಬರ್ ಕೊಟ್ಟಿದ್ದು ಚಲೋ ಆಯಿತು, ನಾವು ಫೋನ್ ಮಾಡೋಂಗಾಯ್ತು, ನಿಮ್ಮನ್ನು ಮಾತಾಡ್ಸಂಗಾಯ್ತು. ಮೆಸೇಜ್ ಮಾಡ್ತಾರಲ್ಲ, ಅದ್ರಾಗೂ ಎಷ್ಟೆಷ್ಟು ಉದ್ದ ಮೆಸೇಜ್ ಮಾಡಿರ್ತಾರೆ, ಅವನ್ನೆಲ್ಲ ಓದಿದ್ರೆ ಭಾಳ ಖುಷಿ ಆಕೈತೆ ನಮ್ಗೆ. ಇನ್ನೇನು ಸಾಕು ಬಿಡು, ಜೀವನ ಸಾರ್ಥಕ ಆಯಿತು ನನಗೆ ಅನಿಸ್ಬಿಡ್ತೈತಿ. ಅಷ್ಟು ಚೆನ್ನಾಗಿ ಮಾತಾಡ್ತೀರಿ, ಮೆಸೇಜ್ ಮಾಡ್ತೀರಿ.
ತಿನ್ನು. ನಾವೇನು ಜಾಸ್ತಿ ಕೇಳ್ತಾರೆ ಎಲ್ಲರೂ, ನಾವೇ ಹೆಂಗದಾಳ, ನಾವೇನು ನೋಡ್ಬೇಕು ನಾವು ಅಂತಿರ್ತಾರೆ. ಹೆಂಗೆ ಕೂತಾಳ್ರಿ ಸೈಲೆಂಟಾಗಿ ನವಕ್ಕ. ಇವತ್ತು ಸೈಲೆಂಟ್ ಅದಾಳ ಯಾಕೆ, ಅವ್ರ ತಂಗಿ ಸ್ಕೂಲಿಗೆ ಹೋಗ್ಯಾಳ, ಮನೆ ಫುಲ್ ಸೈಲೆಂಟ್ ಐತಿ ಇವತ್ತು. ಟಿವಿನೂ ಆನ್ ಮಾಡಿಲ್ಲ. ಅಳಾಕ್ ಕುಂತ್ರ ಟಿವಿ ಆನ್ ಮಾಡಿಬಿಡ್ತಿದ್ನೆ. ಹತ್ರಷ್ಟ ಟಿವಿ ಆನ್ ಮಾಡೋದು, ಇಲ್ಲಾಂದ್ರೆ ತಣ್ಣಗಿರುತ್ತೆ ಟಿವಿ. ನಮ್ಮ ನವ್ಯ ಏನಾರು ಅಳಾಕ್ ಕುಂತ್ಲ ಅಂದ್ರೆ ಟಿವಿ ಒದರ್ಸದ ಒದರ್ಸದ. ಆಕಿ ಕೇಳ್ತಾಳ ಬಿಡ್ತಾಳ, ಒಟ್ಟು ಟಿವಿ ಹಚ್ಚಿದ್ರೆ ಸುಮ್ಮನೆ ಆಗ್ಬಿಡ್ತಾಳೆ, ಹೌದಿಲ್ಲ? ಹಾಂ. ಓ, ನಂದು ಹೊಟ್ಟೆ ಗೊರ್ರ ಅಂತೈತಿ ನಾವೇ. ಹ್ಞೂ, ನಿದ್ದೆ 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 ಮೇಡಮ್ ಅವ್ರದ್ದು. ಮನ್ಯಾಗ ಅವ್ರ ತಂಗಿದ್ರ ಅವ್ರ ಅಪ್ಪ ಇದ್ರೆ ಮಧ್ಯಾಹ್ನ ಮಕ್ಕೊಳೋದೇ ಇಲ್ಲ. ಮಕ್ಕೊಲಿಲ್ಲ ಅಂದ್ರೆ ಬೆಳಿಗ್ಗೆ ಲೇಟಾಗಿ ಎದ್ದೇಳ್ತಾಳೆ. ಇನ್ನೂ ಮಲ್ಕೊತಿದ್ಲು, ಸೌಂಡಿಗೆ ಎದ್ಲು ಮತ್ತೆ. ನಿದ್ದೆ ಜಾಸ್ತಿ, ಟ್ಯಾಬ್ಲೆಟ್ ಹಾಕಿರ್ತೀನಲ್ಲ ನೈಟು, ಹಂಗಾಗಿ ನಿದ್ದೆ ಜಾಸ್ತಿ. ಆ ಟ್ಯಾಬ್ಲೆಟ್ ಹಾಕಿದ್ರೆ ಒಂದು ಸ್ವಲ್ಪ ಸಮಾಧಾನವಾಗಿ ನೀಟಾಗಿ ಇರ್ತಾಳೆ, ಹೌದಿಲ್ಲ? ಹ್ಞೂ, ಹಾಕಿಲ್ಲ ಅಂದ್ರೆ ಹೈಪರ್ ಇದು ಜಾಸ್ತಿ ಆಗ್ಬಿಡ್ತೈತಿ ಕೋಪ.